ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಗಂ ಗಣಪತಯೇ ನಮೋ ನಮಃ. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಮೊನ್ನೆ ನೀವು ಗಣಪತಿ ಬಪ್ಪರವರ ಪೂಜೆ ವ್ರತ ಆಚರಣೆಗಳನ್ನ ಗಣಪತಿ ಹಬ್ಬದಲ್ಲಿ ಮಾಡಿದ್ದೀರಾ. ಹಾಗಾಗಿ ಗಣಪತಿಯು ನಿಮ್ಮ ಪೂಜೆ ಮತ್ತು ಭಕ್ತಿಗೆ, ನಿಮ್ಮ ಪ್ರಾರ್ಥನೆಗೆ, ನಿಮ್ಮ ಒಂದು ಪುಟ್ಟ ನಮಸ್ಕಾರಕ್ಕೂ ಸಹಿತ ಪ್ರೀತಿ ತೋರಿಸಿ ಈ ಒಂದು ಸಂದೇಶದ ಮೂಲಕ ನಿಮಗೆ ಏನೆಲ್ಲ ಬ್ಲಾಕೇಜಸ್ ನ ತೆಗೆದು ಹಾಕ್ತಿದ್ದಾರೆ, ಏನೆಲ್ಲ ನೆಗೆಟಿವಿಟಿನ, ಯಾಕಂದ್ರೆ ವಿಘ್ನಹರ್ತ ಅಲ್ವಾ, ನಿಮ್ಮ ಜೀವನದಲ್ಲಿ ಸಾಕಷ್ಟು ಕಷ್ಟಗಳು, ನೋವುಗಳು ಮತ್ತೆ ಅವಕಾಶಗಳು ಬಂದು ಕೈತಪ್ಪಿ ಹೋಗ್ತಕ್ಕಂತ ಸಂದರ್ಭಗಳು, ವಿಘ್ನಗಳು ಸಾಕಷ್ಟು ಆಗ್ತಿರ್ತವೆ. ಆ ವಿಘ್ನಗಳನ್ನ ತೆಗ್ದಿದಾರಂತೆ. ಅವು ಯಾವ ಯಾವ ರೀತಿಯ ವಿಘ್ನಗಳನ್ನ ತೆಗ್ದಿದ್ದಾರೆ, ಏನೆಲ್ಲ ಸೊಲ್ಯೂಷನ್ಸ್ ನ ಕೊಡ್ತಿದ್ದಾರೆ, ಏನೆಲ್ಲ ಅಡ್ವೈಸು, ಏನೆಲ್ಲ ಮೆಸೇಜಸ್, motivation ಕೊಡ್ತಿದ್ದಾರೆ ಅಂತ ಬಾಬಾರವರ ಮೂಲಕ ಈ ಒಂದು ಸಂದೇಶನ ನಿಮಗೆ ನೀಡ್ತಿದ್ದಾರೆ ಗಣಪತಿ ಬಪ್ಪ. ಹಾಗಾದ್ರೆ ಹೆಚ್ಚಿನ ಟೈಮ್ ನ ವೇಸ್ಟ್ ಮಾಡದೆ ಬನ್ನಿ ಇವತ್ತಿನ ಗಣಪತಿ ಬಪ್ಪಾರ ಸಂದೇಶ ಏನಿದೆ ಅಂತ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮೊದಲನೆಯದಾಗಿ ಗಣಪತಿ ಬಪ್ಪ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ನಕಾರಾತ್ಮಕ ಯೋಚನೆಗಳನ್ನ ಕಟ್, ಕ್ಲಿಯರ್ ಅಂಡ್ ಕ್ಯಾನ್ಸಲ್ ಮಾಡ್ತಿದ್ದಾರೆ ಸ್ನೇಹಿತರೆ. ತುಂಬಾನೇ ನಕಾರಾತ್ಮಕವಾಗಿ ಯೋಚನೆನ ಮಾಡ್ತಿದ್ದೀರಾ, ತುಂಬಾನೇ ಕುಗ್ಗಿ ಹೋಗಿದ್ದೀರಾ, ತುಂಬಾನೇ ಚಿಂತೆ ಮಾಡ್ತಿದ್ದೀರಾ. ಈ ಎಲ್ಲಾ ಒಂದು ಬ್ಲಾಕೇಜಸ್ ನ ರಿಮೂವ್ ಮಾಡ್ತಿದ್ದಾರೆ. ಯಾಕೆಂದ್ರೆ ಮೊನ್ನೆ ನೀವು ವಿಘ್ನಹರ್ತ ಗಣಪತಿಗೆ ನೀವು ಪ್ರಾರ್ಥನೆ ಮಾಡಿದ್ರಿ, ಏನಂತ, ನನ್ನ ಜೀವನದಲ್ಲಿರ್ತಕ್ಕಂತಹ ಗೊಂದಲಗಳನ್ನ ಕ್ಲಿಯರ್ ಮಾಡ್ರಿ, ಸಾಕಷ್ಟು ವಿಷಯಕ್ಕೆ ಕ್ಲಾರಿಟಿ ಇಲ್ಲ, ಅದನ್ನ ಕ್ಲಿಯರ್ ಮಾಡ್ರಿ ಅಂತ ನೀವು ಪ್ರಾರ್ಥನೆ ಮಾಡಿದ್ರಲ್ಲ, ಅದಕ್ಕೆ ಗಣಪತಿ ಬಪ್ಪ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಇಷ್ಟು ದಿನಗಳಿಂದ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಗೊಂದಲ, ಸಂಶಯ ಮತ್ತು ತೀರ್ಮಾನಗಳನ್ನು ತೆಗೆದುಕೊಳ್ಳದ ಸ್ಥಿತಿಯಲ್ಲಿ ಸಿಕ್ಕಿಕೊಂಡಿದ್ರಿ. ಹಾಗಾಗಿ ಇವಾಗ ನಾನು ನಿಮ್ಗೆ ಸರಿಯಾದ ದಾರಿನ ತೋರಿಸ್ತೀನಿ, ಯಾವ ಹೆಜ್ಜೆ ಇಡಬೇಕು ಅನ್ನೋ ನಿಮ್ಮ ಪ್ರಶ್ನೆಗೆ ಇದು ನಿಮಗೆ ಕಾಡ್ತಿದ್ರೆ ಏನ್ ಹೇಳ್ತಿದ್ದಾರೆ ಬಪ್ಪ ಅಂದ್ರೆ, ನಿಮ್ಮ ಮುಂದೆ ಸ್ಪಷ್ಟವಾಗಿರ್ತಕ್ಕಂತಹ ಒಂದು ಬೆಳಕಿನ ದಾರಿ ಕಾಣುತ್ತೆ, ಖುದ್ದು ಬಪ್ಪಾನೇ ನಿಮಗೆ ತೋರಿಸ್ಕೊಡ್ತಾನೆ ಆ ದಾರಿನ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾವ ಮೂಲಕ, ಹಿರಿಯರ ಮೂಲಕನಾದ್ರೂ ಆಗಿರಬಹುದು, ಅಥವಾ ನೀವು ಒಂದು ವಿಡಿಯೋ ಯೂಟ್ಯೂಬ್ ನಲ್ಲಿ ವಿಡಿಯೋ ಏನಾದ್ರು ನೋಡ್ತಿರ್ತೀರ, ಅಲ್ಲಿ ಏನಾದ್ರು ನಿಮಗೆ ಒಂದು ವಿಡಿಯೋ ನೋಡ್ತಿದ್ದಾಗ ಅಲ್ಲಿ ನಿಮ್ಗೆ ಏನಾದ್ರೂ ಇಂಟ್ಯೂಷನ್ ಹೊಳಿತಕ್ಕಂತಹ ಒಂದು ಸಂದೇಶನ ನೋಡ್ತೀರಾ, ಹೋ ಈ ದಾರಿನಲ್ಲಿ ನಾನು ಹೋಗ್ಬಹುದು, ನನ್ನ ಕೈನಲ್ಲಿ ಆಗುತ್ತೆ, ನನಗೆ ಒಳ್ಳೇದು ಅನ್ನೋದು ಒಂದು ಇಂಟ್ಯೂಷನ್ ಹೇಳುತ್ತೆ. ಆ ರೀತಿನೂ ನಿಮಗೆ ಸೂಚನೆನ ಕೊಡ್ತಿರ್ತಾರೆ. ಅಥವಾ ಇನ್ಯಾರಾದ್ರೂ ಗಣಪತಿ ಬಪ್ಪ ಅವರ ಭಕ್ತರು ಬಂದ್ಬಿಟ್ಟು ಹೀಗಲ್ಲ ಹೀಗ್ ಮಾಡು, ನಿನಗೆ ಒಳ್ಳೇದಾಗುತ್ತೆ ಅಂತ ಸಜೆಷನ್ಸ್ ನ ಕೊಡಬಹುದು ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ರೀತಿಯಾಗಿ ನಿಮಗೆ ಕನೆಕ್ಟ್ ಆಗಿ ನಿಮ್ಮ ಎಲ್ಲಾ ವಿಘ್ನಗಳನ್ನ ತೆಗಿತೀನಿ, ನಿಮ್ಮ ಎಲ್ಲಾ ಗೊಂದಲಗಳಿಗೆ ನಾನು ಸ್ಪಷ್ಟತೆನೆ ನೀಡ್ತೀನಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಕೆಲವರಿಗೆ ಸ್ವಂತ ಸ್ವಭಾವದಿಂದ ಹೊರಗೆ ಬರೋದು ಅಂದ್ರೆ ನಮ್ಮ ಒಳಗಡೆನೆ ನಾವು ಸಿಕ್ ಹಾಕೊಂಡ್ಬಿಟ್ಟಿರ್ತೀವಿ. ಭಯ, ನಕಾರಾತ್ಮಕ ಯೋಚನೆ, ನಕಾರಾತ್ಮಕ ಭಾವನೆ, ಹಳೆಯ ನೆನಪು, ಇವನ್ನೆಲ್ಲ ತೆಗೆದು ಹಾಕಿ ಕಟ್ ಅಂಡ್ ಕ್ಲಿಯರ್ ಮಾಡ್ರಿ, ಕ್ಯಾನ್ಸಲ್ ಮಾಡ್ಬೇಡಿ, ಅದರಿಂದ ನಿಮ್ಗೇನು ಉಪಯೋಗ ಇಲ್ಲ. ಪಾಸ್ಟ್ is past ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಅವನ್ನೆಲ್ಲ ನಾನ್ ತೆಗಿತಿದ್ದೀನಿ. ನೀವು ಬಲಿಷ್ಠರು, ನಿಮ್ಮ ಹೃದಯವೇ ನಿಮಗೆ ಸರಿಯಾದ ದಾರಿನ ತೋರಿಸುತ್ತೆ. ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ನಿಮ್ಮ ಅಂತರಂಗದ ಶಕ್ತಿಯಿಂದ ಹೊರಗ್ ಬನ್ನಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅಂದ್ರೆ ಏನು ನಕಾರಾತ್ಮಕವಾಗಿ ಯೋಚನೆ ಮಾಡ್ತಿದ್ದೀರಲ್ಲ, ಆ ಅಂತರಂಗದಲ್ಲಿ ಪಾಸಿಟಿವ್ ಆಗಿರ್ತಕ್ಕಂಥ ಶಕ್ತಿನ ತುಂಬಿಸ್ಕೊಂಡು ನೀವು ಯಾವುದೇ ವಿಷಯಕ್ಕೆ ನೀವು ಪ್ರಯತ್ನಗಳನ್ನ ಮಾಡಿದ್ರೆ ಅಥವಾ ಯಾವುದೇ ವಿಷಯಕ್ಕೆ ನೀವು ಕರೆಕ್ಟಾಗಿ ಡಿಸಿಷನ್ ನ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಅನ್ಕೊಂಡಂಗೆ ನಿಮಗೆ ಒಳ್ಳೇದಾಗುತ್ತೆ. ನನ್ನ ಆಶೀರ್ವಾದ ಕೃಪೆಯಿಂದ ವಿಘ್ನಗಳೆಲ್ಲ ದೂರ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಎಲ್ಲಾ ಪರಿಹಾರ ನಿಮಗ್ ತಿಳಿದಿದ್ರೂ ಸಹಿತ ಕೆಲವೊಮ್ಮೆ ನೀವು ನಕಾರಾತ್ಮಕ ಶಕ್ತಿಗಳು ಅದು ಕೆಲವರಿಂದ ಏನಾದ್ರೂ ಬಂದಿರಬಹುದು ಅಥವಾ ನಿಮ್ಮ ಸ್ವಂತ ಆಲೋಚನೆಗಳಿಂದನಾದ್ರೂ ಸೃಷ್ಟಿ ಆಗಿರಬಹುದು ಅಲ್ವಾ, ನಿಮ್ಮ ಜೀವನದ ಮೇಲೆ ಅದು ದೊಡ್ಡ ಪರಿಣಾಮ ಬೀರ್ತಿದೆ. ಹಾಗಾಗಿ ನೀವು ಬಪ್ಪ ಏನ್ ಹೇಳ್ತಿದ್ದಾರೆ ಅಂದ್ರೆ ಅವುಗಳಿಂದ ದೂರ ಇರ್ರಿ, ಆತ್ಮಶಕ್ತಿಯ ಮೇಲೆ ನಂಬಿಕೆ ಇಡಿ. ಅಂದ್ರೆ ನಮ್ಮ ಮೇಲೆ ನಾವು ನಂಬಿಕೆ ಇಟ್ಕೋಬೇಕು. ನಾವು ನಂಬಿರೋ ದೈವದ ಮೇಲೆ ನಂಬಿಕೆ ಇಟ್ಕೊಂಡು ಅವು ಬ್ಲಾಕೇಜಸ್ ಏನ್ ಹಾಕ್ತಿದಾವಲ್ಲ ಅದು ಕ್ಲಿಯರ್ ಆಗ್ಲಿ ಅಂತ ಪ್ರಾರ್ಥನೆ ಮಾಡ್ರಿ. ಗಣಪತಿಗೆ ಹೋಗ್ಬಿಟ್ಟು ನೀವು ಒಂದು ಇಪ್ಪತ್ತೊಂದು ಗರಿಕೆನ ಕಟ್ಬಿಟ್ಟು ಗಣಪತಿಗೆ ಅರ್ಪಿಸ್ರಿ, ಮನ್ಸಿಂದ ಪ್ರಾರ್ಥನೆ ಮಾಡ್ರಿ. ಓಂ ಗಂ ಗಣಪತೆ ನಮಃ ಅಂತೇಳಿ ನೂರ ಎಂಟು ಸಲ ನೀವು ಜಪ ಮಾಡಿ. ಒಂದ್ ಮೂರಿಂದ ಐದ್ ನಿಮಿಷನೂ ಸಾಕಾಗೋದಿಲ್ಲ, ಅಷ್ಟು ಜಲ್ದಿ ಈ ಒಂದು ಜಪ ಮುಗ್ದೋಗ್ಬಿಡುತ್ತೆ. ಬಿಟ್ಟು ಬಿಡ್ಲಿಲ್ಲ ಒಂದು ನಲವತ್ತು ದಿನ ಈ ಒಂದು ನಾಮ ಜಪ ನೀವು ಗಣಪತಿದ್ ಮಾಡೋದ್ರಿಂದ ನಿಮ್ಗೆ ಕೆಲ್ಸದ ವಿಷಯವಾಗಿ ಆಗಿರ್ಲಿ, ಮದ್ವೆ ವಿಷಯವಾಗಿ ಆಗಿರ್ಲಿ, ಸಂಬಂಧಗಳಲ್ಲಿ ಆಗ್ತಿರ್ತಕ್ಕಂಥ ಕಿರಿಕಿರಿ ಆಗಿರ್ಲಿ, ಎಲ್ಲಾ ಬ್ಲಾಕೇಜಸ್ ಕ್ಲಿಯರ್ ಆಗುತ್ತೆ. ಕಟ್ ಅಂಡ್ ಕ್ಲಿಯರ್ ನ ಮಾಡ್ತಾರೆ ಬಪ್ಪ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ ಜೀವನದಲ್ಲಿ ಒಂದು ಹೊಸ ಬೆಳಕನ್ನ ತರಕ್ ಹೊರಟಿದ್ದಾರೆ. ಈ ಒಂದು ಸೇವನ ನೀವು ಮಾಡಿದ್ರೆ ಅದು ಶೀಘ್ರವಾಗಿ ಫಲ ಸಿಗುತ್ತೆ ಅಂತ ನಿಮ್ಗೆ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ಪ್ರಯಾಣ ಅಥವಾ ಹೊಸ ಅವಕಾಶದ ಕುರಿತು ಯೋಚನೆ ಮಾಡ್ತಿದ್ದೀರಾ, ಅದು ಸರಿಯಾದ ದಾರಿನೇ ಆಗಿದೆ. ಈ ಸಮಯದಲ್ಲಿ ನೀವು ಕೈಗೊಂಡ ಪ್ರಯತ್ನಗಳು ನಿಮ್ಮ ಬೆಳವಣಿಗೆಗೆ ಸಹಾಯ ಮಾಡುತ್ತವೆ. ಹೊಸ ಸ್ಥಳ, ಹೊಸ ಅನುಭವ, ಹೊಸ ಜನ ಇವೆಲ್ಲವೂ ನಿಮಗೆ ಶುಭಕರವಾಗಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ನೀವು ಸಂತೋಷಕ್ಕೆ ಅರ್ಹರು. ಜೀವನದಲ್ಲಿ ಎಷ್ಟೇ ಕಷ್ಟವಿದ್ದರೂ ಅದರಲ್ಲಿ ಸೌಂದರ್ಯವನ್ನು ಕಾಣುವ ಹೃದಯವಿರಲಿ. ಈಗಿನಿಂದ ನಿಮ್ಮ ಜೀವನದಲ್ಲಿ ಪ್ರೀತಿ, ಶಾಂತಿ, ಸಂತೋಷ ನಿಧಾನವಾಗಿ ಬೆಳೆಯುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಈ ಒಂದೇ ಸಲ ಏನಾದ್ರೂ ಸಡನ್ ಬದಲಾವಣೆ ಅಂತ ಅಂದ್ರೆ ಅದು ಬಪ್ಪಾರವರ ಕೃಪೆಯಿಂದನೇ ಇವಾಗ ನಿಮ್ ಜೀವನದಲ್ಲಿ ಇವಾಗ ಬರ್ತಾ ಇರೋದು ಸ್ನೇಹಿತರೆ. ಅಂತ ಒಂದು ಕೃಪೆ ಇವಾಗ ನಿಮ್ ಜೀವನದಲ್ಲಿ ಬರ್ತಾ ಇದೆ. ಪ್ರತಿಯೊಂದ್ರಲ್ಲೂ ಒಳ್ಳೇದನ್ನ ಹುಡುಕ್ರಿ, ಪ್ರತಿಯೊಬ್ಬರಲ್ಲೂ ಒಳ್ಳೇದನ್ನ ಹುಡುಕ್ರಿ, ಒಳ್ಳೇದನ್ನ ಗುರುತಿಸ್ರಿ, ಅಪ್ರಿಶಿಯೇಟ್ ಮಾಡ್ರಿ, ಗೌರವವನ್ನ ಕೊಡ್ರಿ. ಅವರಲ್ಲಿ ಏನಾದ್ರು ತಪ್ಪುಗಳ ಕಂಡ್ರೆ ಯಾವ ರೀತಿ ಹುಷಾರಾಗಿ ಅವರಿಗೆ ತಿಳಿಸ್ಬೇಕೋ ಆ ರೀತಿ ತಿಳಿಸ್ರಿ. ಎಲ್ಲರೆದುರಿಗೂ ಅವರಿಗೆ ಅವಮಾನ ಮಾಡೋದಾಗ್ಲಿ, ನೀನು ಈ ತರ ಮಾತಾಡ್ದಲ್ಲ ಅಂತ ಹರ್ಕೊಳ್ಳೋದಾಗ್ಲಿ ಹಾಗ್ ಮಾಡೋದಕ್ಕೆ ಹೋಗ್ಬೇಡಿ, ಆಯ್ತಾ? ಕಿವಿ ಮಾತು ಅಂತಾರಲ್ಲ, ಆ ತರ ಬಾಬಾರವರ ಸಂದೇಶ. ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಗೊಂದಲ ಕೊನೆ ಆಗುತ್ತೆ. ನಿಮ್ಮಲ್ಲಿ ಇರ್ತಕ್ಕಂಥ ಆತ್ಮಸ್ಥೈರ್ಯನ ನಂಬ್ರಿ, ನಕಾರಾತ್ಮಕ ಯೋಚನೆಯಿಂದ ಹೊರಗ್ ಬರ್ರಿ. ಹೊಸ ಅವಕಾಶಗಳು ಇದ್ರಿಂದ ನಿಮಗೆ ಬಾಗಿಲು ತೆರೆದಿ ಆಹ್ವಾನ ಮಾಡ್ತವೆ, ನಿಮ್ಗೆ ಕರೀತಿದಾವೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಆಮೇಲೆ ಸಂತೋಷವಾಗಿರಿ, ಜೀವನದ ಸುಂದರ ಭಾಗವನ್ನ ನೀವು ಆಹ್ವಾನ ಮಾಡ್ರಿ, welcome ನ ಮಾಡ್ರಿ. ಬರೀ ಅದೇ ಒಂದು ಗುಂಗಿಂದ ಇದ್ದಿ ನೀವು ಯಾವ ತರ ಆಗೋಗ್ಬಿಟ್ಟಿದೀರ ಅಂತಂದ್ರೆ ಬಾವಿಲಿರೋ ಕಪ್ಪೆ ತರ ಆಗೋಗ್ಬಿಟ್ಟಿದ್ದೀರಾ, ಆ ತರ ಆಗೋದಕ್ಕೆ ಹೋಗ್ಬೇಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಸ್ವಲ್ಪ ಕಾಲ ನಂಬಿಕೆಯಿಂದ ತಾಳ್ಮೆಯಿಂದ ಇರೋದನ್ನ ಕಲೀರಿ, ಯಾಕಂದ್ರೆ ಸಾಕಷ್ಟು ಕಷ್ಟಗಳಿರೋದ್ರಿಂದ ಅವೆಲ್ಲ ಸರಿ ಹೋಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಈ ತಿಂಗಳ ಕೊನೆಯಲ್ಲಿ ನಿಮ್ಮಲ್ಲಿರ್ತಕ್ಕಂತಹ ಬ್ಲಾಕೇಜಸ್ ಎಲ್ಲ ಕ್ಲಿಯರ್ ಆಗ್ತಿದಾವೆ, ನಿಮ್ಮ ಪರವಾಗಿ ಎಲ್ಲಾ ವಿಷಯಗಳು ನಡೆಯುತ್ತವೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅದನ್ನ ನೀವು ಅನುಭವಿಸ್ತೀರಾ ಕೂಡ. ನೋವು ಸಮಸ್ಯೆಗಳನ್ನು ಯಾರು ಅರ್ಥ ಮಾಡಿಕೊಳ್ಳೋದಿಲ್ಲ ಅಂತ ನಿಮ್ಗೆ ಅನ್ನಿಸ್ತಿರ್ಬಹುದು. ಈಗ ನೀವೇನು ಅನುಭವಿಸ್ತಿದ್ದೀರಲ್ಲ ಕಷ್ಟನ, ನಿಮ್ಮ ನೋವಾಗಿರ್ಲಿ, ನಿಮ್ಮ ಸಮಸ್ಯೆಗಳು ಯಾರು ಹೇಳ್ ಯಾರ ಕಡೆ ಹೇಳ್ಕೊಂಡು ಅವ್ರು ಅರ್ಥ ಮಾಡ್ಕೊಂತಿಲ್ಲ, ಅದ್ರ ಬಗ್ಗೆ ಇನ್ನು ಅಪಪ್ರಚಾರ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಇನ್ನು ಹೆಚ್ಚು ಹೆಚ್ಚು ಹುಟ್ಟಿಸಿ ಹುಟ್ಟಿಸಿ ಹೇಳಿ ನೋವು ಕೊಡ್ತಿದ್ದಾರೆ, ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡಿಲ್ಲಂಗೆ ನನ್ನ ಪರಿಸ್ಥಿತಿನ ಅವರು ನಗೆ ಪಾಟಲ್ ಮಾಡ್ಕೊಂಡು ನನಗಿನ್ನೂ ನೋವು ಕೊಡ್ತಿದ್ದಾರೆ ಅಂತೇಳಿ ಕೊರಗ್ತಾ ಇದ್ದೀರಾ. ಆದ್ರೆ ಬಪ್ಪ ನಿಮಗೊಂದು ಖಾತ್ರಿ ಕೊಡ್ತಿದ್ದಾರೆ, ಏನಂದ್ರೆ ಇನ್ನು ಸ್ವಲ್ಪ ತಾಳ್ಮೆಯಿಂದ ಇರು, ಶ್ರದ್ಧೆಯಿಂದ ಇರು, ಹೃದಯದ ಮಾತನ್ನ ಕೇಳಿಸ್ಕೋ, ಸರಿಯಾದ ದಾರಿನಲ್ಲಿ ನೀನು ನಡಿ, ಯಾವ ಅಡತೆ ಅಡೆತಡೆ ಆದ್ರೂನು ಸಹಿತ ನೀನ್ ನಂಬಿಕೆ ಕಳ್ಕೊಳೋದಕ್ ಹೋಗ್ಬೇಡ. ಈಗ ನೀನು ಅವರಿಂದ ಕಲ್ತಿರ್ತಕ್ಕಂತಹ ಪಾಠನ ತಿಳ್ಕೊಂಡು ನೀನು ಏನೇ ಪ್ರಯತ್ನಗಳನ್ನ ನೀನ್ ಮಾಡಿದ್ರುನು ನಿನ್ನ ಒಂದು ಬೆಳವಣಿಗೆ ಸಲುವಾಗಿ ನೀನು ಮೌನವಾಗಿ ಮಾಡು, ಯಾರ ಕಡೆನೂ ಶೇರ್ ಮಾಡ್ಕೊಳೋದಕ್ಕೆ ಹೋಗ್ಬೇಡ. ಯಾರಾದ್ರೂ ಒಳ್ಳೆ ಹಿರಿಯರು ನಿಂಗೆ ಏನಾದ್ರು ಅಡ್ವೈಸ್ ಕೊಡ್ತಿದ್ರೆ ಅಥವಾ ನಿಂಗೆ ಏನಾದ್ರು ಅಡ್ವೈಸ್ ಬೇಕಿತ್ತು ಅಂತಂದ್ರೆ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ವ್ಯಕ್ತಿನ ಹುಡುಕೊಳ್ರಿ, ಅಂತವ್ರ ಕಡೆಯಿಂದ ಮಾತ್ರ ಅಡ್ವೈಸ್ ನ ಪಡೆದು ನೀವು ಮುಂದುವರಿರಿ. ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದು ಖಂಡಿತವಾಗ್ಲೂ ಇದೆ. ನಿಮ್ಮ ಜೀವನ ಈಗಿರ್ತಕ್ಕಂಥ ಕಷ್ಟದಿಂದ ಹೊರಗ್ ಬರ್ತೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ ಕೆಲವರಿಗೆ ತುಂಬಾನೇ ಜೀವನದಲ್ಲಿ ದಣದ್ ಬಿಟ್ಟಿದ್ದೀರಾ. ಆ ನೋವು, ಅವಮಾನ, ಹತಾಶೆ, ಆ ದುಡ್ಡಿನ ಸಮಸ್ಯೆ ಎಲ್ಲ ನೋಡಿ ಸಾಕಪ್ಪ ಜೀವನ ಅನ್ನೋಷ್ಟು ಕೊರಗ್ ಬಿಟ್ಟಿದ್ದೀರಾ ಅಲ್ವಾ. ಜಗತ್ತು ನಿಮ್ಮ ವಿರುದ್ಧವೇ ಇದೆ ಅನ್ನಿಸ್ತಿದ್ರುನು, ಯಾವತ್ತೂ ಮುಗಿಯದ ಹೋರಾಟ ನಡೆಯುತ್ತಿದೆ ಅಂತ ಅನ್ನಿಸ್ತಿದ್ರುನು ಬೆಳಕು ಕಾಣ್ತಿಲ್ಲ, ಎಲ್ಲಾನು ನಾನೊಬ್ನೇ ಒಬ್ ಹೋರಾಡ್ಬೇಕಾ, ನಾನೊಬ್ಳೆ ಇದನ್ನ ಫೇಸ್ ಮಾಡ್ಬೇಕಾ, ಬಹಳ ದಿನಗಳೇ ಆಗೋಯ್ತು, ಹೆಚ್ಚು ಕಮ್ಮಿ ಒಂದ್ ಹತ್ತು ವರ್ಷ ಆಗಿರ್ಬೋದು, ಇಪ್ಪತ್ತು ವರ್ಷ ಆಗಿರ್ಬೋದು, ಜೀವನವೆಲ್ಲ ಹೀಗೆ ಸಾಗಿಸ್ಬೇಕಾ ನಾನು, ಸುಂದರವಾಗಿರ್ತಕ್ಕಂಥ ಜೀವನ ಬರುತ್ತೋ ಇಲ್ವೋ ಅನ್ನೋದು ನಿಮ್ಗೆ ದೊಡ್ಡ ಕ್ವಶನ್ ಮಾರ್ಕ್ ಆಗಿದೆ. ಈ ಗ್ಯಾಪ್ ಅಲ್ಲಿ ನೀವು ಸಾಕಷ್ಟು ನಾಮ ಜಪಗಳನ್ನ ಮಾಡಿದ್ದೀರಾ, ಸಾಕಷ್ಟು ವ್ರತ ಪೂಜೆಗಳನ್ನ ಮಾಡಿದೀರಾ, ಹಬ್ಬ ಹರಿಗಳು ಅಂತ ಬಂದಾಗ ನೀವು ಮಾಡ್ತಕ್ಕಂಥ ಸೇವೆ ಆಗಿರ್ಲಿ, ಹಿರಿಯರಿಗೆ ಕೊಡ್ತಕ್ಕಂಥ ಗೌರವ ಆಗಿರ್ಲಿ, ಅದೆಲ್ಲ ಇವಾಗ ನಿಮಗೆ ನಿಮ್ಮ ಜೀವನದಲ್ಲಿರ್ತಕ್ಕಂಥ ವಿಘ್ನಗಳನ್ನ ತೆಗೆಯೋದಕ್ಕೆ ಗಣಪತಿಗೆ ಸಾಕಷ್ಟು ನಿಮ್ಮಲ್ಲಿರ್ತಕ್ಕಂಥ ಪಾಸಿಟಿವಿಟಿ ಸಹಾಯ ಆಗಿದೆ. ಹಾಗಾಗಿ ಇಷ್ಟು ದಿನಗಳು ನೀವೇನ್ ಫಿನಾನ್ಷಿಯಲಿ ಸ್ಟ್ರಗಲ್ ಪಟ್ಟಿದ್ರಲ್ಲ, ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇರ್ತಕ್ಕಂಥವ್ರೇ ಆಗಿರ್ಬೋದು, ಸಾಕಷ್ಟು ಕಷ್ಟಗಳನ್ನ ಅನುಭವಿಸಿದ್ರಲ್ಲ, ಅದೆಲ್ಲ ಕ್ಲಿಯರ್ ಆಗ್ತಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಜವಾಗಿ ಇವೆಲ್ಲ ನೀನ್ ಏನ್ ಅನ್ಕೊಂಡಿದ್ಯಲ್ಲ ಅದೆಲ್ಲ ಭ್ರಮೆ. ನೀನು ಹೋರಾಟದ ಅಂತ್ಯದ ಹಂತದಲ್ಲಿದ್ದೀಯ, ಇನ್ನು ಸ್ವಲ್ಪ ಮಾತ್ರ ಉಳಿದಿದೆ. ಅದೊಂದ್ ಸ್ವಲ್ಪ ಕ್ಲಿಯರ್ ಆಗ್ಬೇಕು ಅಂತಂದ್ರೆ ನೀವೇನು ಗಣಪತಿದು ಮೊನ್ನೆ ಆರಾಧನೆ ಮಾಡಿದ್ರಲ್ಲ ಅದನ್ನ ನೀವು ಪ್ರತಿದಿನ ಇನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ರಿ. ಗಣಪತಿದು ಬೀಜ ಮಂತ್ರನ ಪಠನೆ ಮಾಡ್ತಾ ಹೋಗ್ರಿ. ನಿಮ್ ಕಂಡ್ರೆ ಯಾರಿಗ ಆಗಲ್ವಲ್ಲ ಅವರು ನಿಮ್ಮ ಮೇಲೆ ಪ್ರೀತಿ ಗೌರವನ ಕೊಡ್ತಾರೆ. ಯಾರು ನಿಮ್ಮನ್ನ ಹೀನಾಯವಾಗಿ ನಡೆಸ್ಕೋತಿದ್ರಲ್ಲ ಅವರು ನಿಮಗೆ ನಿಮ್ಮ ಮಾತನ್ನ ಕೇಳಿ ಮುಂದಿನ ಡಿಸಿಷನ್ಸ್ ನ ತಗೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾರೆ ಸ್ನೇಹಿತರೆ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂತಹ ಗಣಪತಿ ಬೀಜ ಮಂತ್ರ ಬಳಸ್ಕೊಂಡ್ರೆ, ನ್ಯಾಯಯುತವಾಗಿ ಬಳಸ್ಕೊಂಡ್ರೆ ಖಂಡಿತವಾಗ್ಲೂ ಅದ್ಭುತವಾಗಿರ್ತಕ್ಕಂಥ ಫಲ ಸಿಗುತ್ತೆ. ನೀವು ಅದನ್ನ ಕೆಟ್ಟ ಉದ್ದೇಶಗಳಿಗೆ ಬಳಸ್ಕೊಂಡ್ರೆ ಗಣಪತಿಯ ಕೋಪಕ್ಕೆ ಗುರಿ ಆಗ್ತೀರಾ ಸ್ನೇಹಿತರೆ. ಯಾರಾದರೂ ನಿಮಗೆ ನೀನು ತಪ್ಪು ಅಂದ್ರು ಅಥವಾ ಅದನ್ನ ನೀನು ನಂಬೋದಕ್ಕೆ ಹೋಗ್ಬೇಡ. ನೀನ್ ಸರಿಯಾದ ದಾರಿಲಿ ಇದೀಯ, ನಿನ್ನ ಪರ ನೀನ್ ನಿಂತ್ಕೋ. ಯಾಕೆಂದ್ರೆ ನಿನ್ನ ಪರ ಯಾರು ನಿಲ್ಲೋದಕ್ಕೆ ಸಾಧ್ಯ ಇಲ್ಲದೆ ಇದ್ದ ಸಂದರ್ಭದಲ್ಲಿ ನಿನ್ನನ್ನ ನೀನ್ ನಂಬ್ತಿ ಅಂದಾಗ, ನೀನು ನ್ಯಾಯವಾಗಿದ್ದಾಗ ನೀನ್ ಯಾರಿಗೆ ಯಾಕೆ ಹೆದರ್ಕೋತಿದ್ಯಾ? ನಾನ್ ನಿನಗೆ ಜೊತೆಗಿದ್ದು ನಿನ್ನನ್ನ ನಾನು ನಡೆಸ್ಕೊಂಡು ಹೋಗ್ತೀನಿ, ನನ್ನ ಮೇಲೆ ನೀನು ನಂಬಿಕೆ ಇಡು ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಹತ್ತು ವಾರಗಳೊಳಗೆ ನಿನ್ನ ಜೀವನದಲ್ಲಿ ಒಳ್ಳೆಯ ಸಂಗತಿಗಳು ಬರ್ತಾ ಇದಾವೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾವೆಲ್ಲ ಒಳ್ಳೆಯ ಸಂಗತಿ ಬರ್ತಾ ಇದಾವೆ ಅಂತ ಅಂದ್ರೆ, ಈ ಇಡೀ ಬ್ರಹ್ಮಾಂಡವೇ ನಿಮ್ಮ ಪರವಾಗಿ ಕೆಲಸ ಮಾಡುತ್ತೆ, ನಿಮಗ ಬೇಕಾಗಿದ್ದನ್ನ ಅದು ಕೊಡೋದಕ್ಕೆ ತಯಾರಾಗಿದೆ. ಇಲ್ಲಿ ಮುಖ್ಯವಾದದ್ದೇನು ಅಂತಂದ್ರೆ, ಅದೆಲ್ಲ ನೀವು ಪಡ್ಕೋಬೇಕಂದ್ರೆ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಂಡು ಮುಂದುವರಿಬೇಕು. ಈಗ ನೀವು ಪಟ್ಟಿರ್ತಕ್ಕಂತಹ ಕಷ್ಟಕ್ಕೆ ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಜೀವನದಲ್ಲಿ ಒಳ್ಳೇದೇ ಆಗೋದಿಲ್ಲ ಅಂತ ಅನ್ಕೊಂಡ್ ಕೂತ್ಕೊಂಡಿದ್ದೀರಲ್ಲ, ಆ ಒಂದ್ ಇದ್ರಿಂದ ಹೊರಗ್ ಬನ್ನಿ. ಇನ್ನು ನಾಲ್ಕು ತಿಂಗಳು ಕಾದು ನೋಡಿ, ಎಲ್ಲವೂ ಉತ್ತಮವಾಗುತ್ತವೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಮನಸ್ಸನ್ನು ಶುದ್ಧವಾಗಿಟ್ಕೊಳ್ರಿ. ನೀವು ಮಾಡಿದ ಪ್ರಾರ್ಥನೆಗಳಿಗೆ ಖಂಡಿತವಾಗ್ಲೂ ಉತ್ತರ ಸಿಕ್ಕೇ ಸಿಗುತ್ತೆ, ನಾನ್ ಕೊಟ್ಟೆ ಕೊಡ್ತೀನಿ. ಇಲ್ಲಿ ಮುಖ್ಯವಾದದ್ದೇನಂದ್ರೆ ನಿಮ್ಮ ನಂಬಿಕೆಯ ಶಕ್ತಿ, ಅದೇ ನನಗೆ ಆತ್ಮವಿಶ್ವಾಸನ ನನ್ನಲ್ಲೂ ಅದು ಹೆಚ್ಚಿಸುತ್ತೆ. ಅದರಿಂದ ನಿಮ್ಮ ಇನ್ನು ಕೆಲವರು ಏಳರಿಂದ ಹತ್ತು ತಿಂಗಳುಗಳಿಂದ ಯಾವುದೋ ಒಂದು ವಿಷಯದ ಮೇಲೆ ತುಂಬಾನೇ ಶ್ರಮ ಪಟ್ಟಿದ್ದೀರಾ, ಕೆಲ್ಸದ ಮೇಲೆ ಕೈ ಹಾಕಿದ್ದೀರಾ, ಅದು ಫಲ ಸಿಗುತ್ತೋ ಇಲ್ವೋ, ನನ್ನ ಜೀವನದಲ್ಲಿ ಒಂದು ಸೆಲೆಬ್ರೇಷನ್ ಟೈಮಿಂಗ್ ಬರುತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಸೆಲೆಬ್ರೇಷನ್ ಬಂದೇ ಬರುತ್ತೆ, ಆಚರಣೆ ಬಂದೇ ಬರುತ್ತೆ, ನಿಮ್ಮ ಶ್ರಮಕ್ಕೆ ತಕ್ಕನಾದ ಫಲ ಸಿಕ್ಕೇ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇದು ಹಣಕಾಸಿಂದೇ ಆಗಿರ್ಲಿ, ಹೊಸ ಪ್ರಾಜೆಕ್ಟ್ ಆಗಿರ್ಲಿ, ವಿದ್ಯಾಭ್ಯಾಸ ಅಥವಾ ನಿಮ್ಮ ಹತ್ತಿರದವರ ಜೊತೆಗಿನ ಸಂಬಂಧದ ಯಾವುದೇ ಇರಬಹುದು. ಆದರೆ ಮುಂದುವರಿಸಬೇಕೇ ಬೇಡವೇ ಅಂತ ನೀವೇನಾದ್ರೂ ದ್ವಂದ್ವದಲ್ಲಿ ಇದ್ದರೆ ನೀವು ಅದನ್ನು ಸಾಧಿಸಲು ಪ್ರಯತ್ನಿಸುತ್ತಿದ್ದೀರಾದರೂ ಅನುಮಾನಗಳು ಮತ್ತು ಗೊಂದಲಗಳು ತುಂಬಿಕೊಂಡಿವೆ. ಏಕೆಂದ್ರೆ ನೀವು ಇಷ್ಟೊಂದು ದಿನ ಕಾಯ್ತಾ ಇರೋದ್ರಿಂದ ವಿಷಯಗಳು ನಿಮ್ಮ ನಿರೀಕ್ಷೆಯಂತೆ ನಡೆದಿಲ್ಲ. ಈಗ್ಲಾದ್ರೂ ಆಗುತ್ತಾ, ಈಗ್ಲಾದ್ರೂ ನಾನು ಅನ್ಕೊಂಡಿದ್ದು ಇಷ್ಟು ದಿನಗಳಿಂದ ಕಾಯ್ತಾ ಇದ್ದಿದ್ದು ಆಗುತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಹಾಗೆ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಎಷ್ಟೋ ಜನರ ಮನೆ ಕಟ್ಟೋದಕ್ಕೆ ಪ್ರಾರಂಭ ಮಾಡಿ ಅರ್ಧಕ್ಕೆ ನಿಂತಿದೆ. ಇನ್ನು ಕೆಲವರ ಇನ್ನು ಕೆಲವರದು ಕಿರಾಣಿ ಅಂಗಡಿ ಆಗಿರ್ಲಿ, ರೇಷನ್ ಅಂಗಡಿ ಅಂತಾರಲ್ಲ ಅಂತಹದು, ಅಥವಾ ಬಿಸ್ನೆಸ್ ನ ಮಾಡ್ತಿರ್ತೀರಾ, ಅಲ್ಲಿ ಸರಿಯಾಗಿ ವ್ಯಾಪಾರ ಆಗ್ತಾ ಇಲ್ಲ, ಇಂಥದ್ದೆಲ್ಲ ಆಗ್ತಿದೆ, ಇವೆಲ್ಲ ಯಾವಾಗ ಸರಿ ಹೋಗುತ್ತೆ, ಏನ್ ಮಾಡ್ಬೇಕು ಇದಕ್ಕೆ ಅಂತ ಕೇಳ್ತಿದ್ದೀರಾ. ನೀವು ಇಪ್ಪತ್ತೊಂದು ಮಂಗಳವಾರಗಳ ಕಾಲ ಗಣಪತಿಗೆ ಗರ್ಕೆಯನ್ನು ಅರ್ಪಿಸಿ ಯಾವುದೇ ವಿಘ್ನಗಳು, ಯಾವುದೇ ಅಡೆತಡೆಗಳು ಈ ಒಂದು ಕೆಲಸ ಕಾರ್ಯಗಳಿಗೆ ಇದ್ದರೆ ಅದನ್ನು ತೆಗೀರಿ ಅಂತೇಳಿ ನೀವು ಪ್ರಾರ್ಥನೆ ಮಾಡೋದ್ರಿಂದ ಅವೆಲ್ಲ ಕ್ಲಿಯರ್ ಆಗುತ್ತೆ. ಅತ್ಲಾಗ ಮೂರಿಂದ ಆರು ತಿಂಗಳಲ್ಲಿ ಏನೆಲ್ಲ ಕೆಲಸಗಳು ತಡೆ ಹಿಡಿದು ನಿಂತಿದಾವಲ್ಲ ಅದೆಲ್ಲ ಕ್ಲಿಯರ್ ಆಗಿ ಸರಿ ಹೋಗುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಬಪ್ಪ ತುಂಬಾ ಜನ ಮಕ್ಕಳಾಗಿಲ್ಲ, ಈಗಲಾದ್ರೂ ಮಕ್ಕಳಾಗುತ್ತಾ, ಏನು ಬ್ಲಾಕೇಜಸ್ ಕಾಡ್ತಿದ್ದಾವೆ, ಯಾರ ಒಂದು ನಕಾರಾತ್ಮಕತೆ ಕಾಡ್ತಿದೆ, ಹೇಗೆ ಇದನ್ನ ಬಗೆಹರಿಸ್ಕೊಳೋದು ಅಂತ ಕೇಳ್ತಿದ್ದೀರಾ. ನೀವು ಗೌರಿ ಮತ್ತು ಗಣೇಶನನ್ನು ಇಬ್ಬರನ್ನು ಆರಾಧನೆ ಮಾಡೋದ್ರಿಂದ ನಿಮ್ಗೆ ಮಕ್ಕಳ ಭಾಗ್ಯ ಸಿಗುತ್ತದೆ ಅಂತ ಇಲ್ಲಿ ಬಪ್ಪ ಹೇಳ್ತಿದ್ದಾರೆ ಸ್ನೇಹಿತರೆ. ಅವರು ವಿದ್ಯಾಭ್ಯಾಸ ಅಂತಂದ್ರೆ ಎಕ್ಸಾಮ್ ನ ಬರ್ದಿದ್ದೀರಾ, ಕಾಂಪಿಟೇಟಿವ್, ಅದರಿಂದ ಫಲಿತಾಂಶ ಪಾಸಿಟಿವ್ ಆಗಿ ಬರುತ್ತಾ ಅಂತ ಕೇಳ್ತಿದ್ದೀರಾ. ನಿಮ್ಮ ಶ್ರಮಕ್ಕೆ ಅನುಗುಣವಾಗಿ ನಿಮಗೆ ಒಳ್ಳೆ ಫಲಿತಾಂಶ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಫಲಿತಾಂಶ ಸಿಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಅಂತವರು ಇನ್ಫ್ಲೂಯೆನ್ಸ್ ನ ಯೂಸ್ ಮಾಡಿ ಕೆಲಸನ ಮಾಡಿಸ್ಕೊಂಡ್ರೆ ನಿಮಗೆ ಖಂಡಿತವಾಗ್ಲೂ ಅದರಿಂದನೂ ನಿಮಗೆ ಒಳ್ಳೇದಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ಫ್ಲೂಯೆನ್ಸ್ ಅಂತ ಅಂದ್ರೆ ಲಂಚ ಕೊಡ್ಬೇಕಾ ಅಂತ ಅಲ್ಲ, ಯಾರಾದ್ರೂ ಸಹಾಯ ತಗೊಳೋದು, ನಮ್ಗಿಂತ ಕೆಲಸ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ನೀವು ಯಾರಾದ್ರೂ ರೆಕಮೆಂಡ್ ಮಾಡ್ಕೊಂಡು ನೀವು ಹೋಗೋದ್ರಿಂದನೂ ನಿಮಗೆ ಒಳ್ಳೇದಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಈಗ ಅಸ್ಪಷ್ಟವಾಗಿದ್ದ ಪರಿಸ್ಥಿತಿಗಳು ಈಗ ಸ್ಪಷ್ಟವಾಗಿ ತೋರುತ್ತವೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇಷ್ಟು ದಿನ ನೀವು ಏನು ಶ್ರಮ ಹಾಕಿದ್ರಲ್ಲ, ಏಳರಿಂದ ಹನ್ನೊಂದು ತಿಂಗಳುಗಳಿಂದ ಕಾಯ್ತಾ ಇದ್ರಲ್ಲ, ಅದಕ್ಕೆ ನಿಮ್ಗೆ ಸ್ಪಷ್ಟವಾದ ಉತ್ತರಗಳು ಸಿಗುತ್ತವೆ. ನೀವು ಏನ್ ಸಕ್ಸಸ್ ಬೇಕು ಅಂತಿದ್ರಲ್ಲ, ಆ ಸೆಲೆಬ್ರೇಷನ್ ಟೈಮ್ ಬಂದಿದೆ ಅಂತ ನಿಮ್ಗೆ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಅಂತಃಕರಣದ ಧ್ವನಿ ನಿಮ್ಮನ್ನು ಆತ್ಮವಿಶ್ವಾಸದಿಂದ ಮುನ್ನಡೆಸುತ್ತದೆ. ಎಲ್ಲಾ ಅಡ್ಡಿಗಳು ದೂರವಾಗುತ್ತವೆ. ಬಲವಾದ ವಿಧಿಯ ಬದಲಾವಣೆ ನಿಮ್ಮ ಜೀವನಕ್ಕೆ ಬರುತ್ತಿವೆ. ಆಕಸ್ಮಿಕ ಸಕಾರಾತ್ಮಕ ಬದಲಾವಣೆಗಳು, ಹೊಸ ಅವಕಾಶಗಳು, ದೈವಿ ಅನುಗ್ರಹಗಳು ಬರ್ತಾ ಇದಾವೆ ಅಂತ ಹೇಳ್ತಿದ್ದಾರೆ. ಕುಟುಂಬ ಸಂಬಂಧಗಳು, ಸ್ನೇಹಗಳಲ್ಲಿ ಇದ್ದ ಸಮಸ್ಯೆಗಳು ಪರಿಹಾರವಾಗುತ್ತಿವೆ. ಕೆಲವರ ಕುಟುಂಬದಲ್ಲಿ ವಿವಾಹಕ್ಕೆ ಒಪ್ಪದೇ ಸಿಗ ಒಪ್ಪಿಗೆ ಸಿಗದೆ ಇದ್ದರೂ ಈಗ ಅಡ್ಡಿಗಳು ದೂರವಾಗಿರೋದ್ರಿಂದ ನನ್ನ ಒಂದು ಆಶೀರ್ವಾದದಿಂದ ಆ ಅಡ್ಡಿಗಳು ದೂರವಾಗಿ ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ವಿವಾಹದಲ್ಲಿ ಏನೇ ಬ್ಲಾಕೇಜಸ್ಗಳಾಗಿದ್ರು, ಏನೇ ಅಡೆತಡೆಗಳಿದ್ರು ಅದೆಲ್ಲ ಕ್ಲಿಯರ್ ಆಗ್ತಿದೆ. ಖಂಡಿತವಾಗ್ಲೂ ನಾನು ಕ್ಲಿಯರ್ ಮಾಡ್ತೀನಿ, ನೀವು ಅನ್ಕೊಂಡಂಗೆ ನಿಮ್ಮ ಲೈಫ್ ಪಾರ್ಟ್ನರ್ ನಿಮಗೆ ಸಿಗ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ಚಕ್ರದ ಅಂತ್ಯದಲ್ಲಿ ನೀವು ಸಮಾಧಾನ, ಸ್ಥಿರತೆ ಮತ್ತು ಹಬ್ಬದ ಸಂಭ್ರಮದಿಂದ ಸುತ್ತುವರೆದು ಹೊರೆದಿರುವಿರಿ. ಗುರಿಗಳ ಯಶಸ್ಸು, ಸಂತೋಷದ ಕೂಟಗಳು, ಕುಟುಂಬದ ಬಲವಾದ ಬಾಂಧವ್ಯಗಳು ನಿಮ್ಮನ್ನು ಕಾಪಾಡುತ್ತವೆ. ಕೆಲವರಿಗೆ ಶೀಘ್ರದಲ್ಲೇ ವಿವಾಹದ ಮಂಗಳ ಸಮಯ ಕೂಡ ಬರುತ್ತಿದೆ. ನೀವು ತುಂಬಾ ದೂರ ಬಂದಿದ್ದೀರಿ. ಈಗ ನಿಮ್ಮ ಪರಿಶ್ರಮದ ಫಲಗಳನ್ನು ಅನುಭವಿಸುವ ಸಮಯ. ಆದರೆ ಅಹಂಕಾರಿ ಆಗೋದಕ್ಕೂ ಹೋಗ್ಬೇಡಿ. ನಿಮ್ಮ ಜೀವನದ ಖಾಸಗಿತನವನ್ನು ಕಾಪಾಡ್ಕೊಳ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ಈ ತರ ಇರೋದ್ರಿಂದ ನಿಮ್ ಜೀವನದಲ್ಲಿ ಒಳ್ಳೊಳ್ಳೆ ಸಮಾರಂಭಗಳನ್ನ ಆಚರಣೆ ಮಾಡ್ತೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಾಗಾಗಿನೇ ಈ ಒಂದು ಸೆಲೆಬ್ರೇಷನ್ ಕಾರ್ಡ್ ನಿಮಗ್ ಬಂದಿರೋದು ಸ್ನೇಹಿತರೆ. ಇನ್ ಕೆಲವರಿಗೆ ಉದಾರತೆ, ಕರುಣೆ, ಶಕ್ತಿ ಇವನ್ನ ನೀವು ನಿಮ್ ಜೀವನದಲ್ಲಿ ಬೆಳೆಸ್ಕೊಳ್ರಿ ಅಂತ ಹೇಳ್ತಿದ್ದಾರೆ. ಬೇರೆಯವರಿಗೆ ನೀವು ಕರುಣೆ ತೋರ್ಸೋದು, ದಾನ ಧರ್ಮಗಳನ್ನ ಮಾಡೋದು, ಬಟ್ಟೆಗಳನ್ನ ಅವರಿಗೆ ಕೊಡ್ಸೋದಾಗಿರ್ಲಿ, ದಾನಗಳನ್ನ ಮಾಡೋದಾಗಿರ್ಲಿ, ಆಹಾರಗಳನ್ನ ದಾನ ಮಾಡೋದಾಗಿರ್ಲಿ, ಈ ತರ ಈ ತರ ಭಾವನೆ ನೀವು ಬೆಳೆಸ್ಕೊಳ್ಳೋದು ಬಹಳನೇ ಮುಖ್ಯವಾಗಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹೃದಯದಿಂದ ಕೊಡಿ, ಆಮೇಲೆ ಪ್ರತಿಫಲಕ್ಕಾಗಿ ಅದನ್ನ ನೀವು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳಕ್ ಹೋಗ್ಬೇಡಿ. ನಾನು ಕೊಟ್ಟಿದ್ದೀನಿ, ನನಗೆ ಇದು ಆಗ್ಲಿ ಅದು ಆಗ್ಲಿ ಅಂತೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಮನುಷ್ಯರನ್ನು ಉಪಯೋಗಿಸದೆ ಮಮತೆಯಿಂದ ಕೊಡುವುದರಿಂದ ಹೃದಯ ಹಗುರವಾಗುತ್ತದೆ. ಹೋಲಿಕೆ ಅಂದ್ರೆ ಕಂಪ್ಯಾರಿಸನ್, ಅಸೂಯೆ, ಹೊಟ್ಟೆ ಕಿಚ್ಚು ಅದು ದೂರವಾಗುತ್ತದೆ. ನಿಜವಾದ ಸಂತೋಷ ಬರಲು ದಾರಿ ತೆರೆದುಕೊಳ್ಳುತ್ತದೆ. ಸಾಕಷ್ಟು ಜನದ ಕಡೆ ದುಡ್ಡಿರುತ್ತೆ, ನೆಮ್ಮದಿ ಇರೋದಿಲ್ಲ.
ಅವರು ನೀವು ಇದನ್ನ ದಾನ ಧರ್ಮ ಮಾಡೋದ್ರಿಂದ ಅಲ್ಲಿ ನೋವಲ್ಲಿ ಇರ್ತಕ್ಕಂಥವ್ರಿಗೆ ಎಷ್ಟು ಖುಷಿ ಆಗುತ್ತಲ್ಲ, ಆ ಖುಷಿ ನೋಡಿದಾಗ ನಿಮ್ಮ ಮನಸ್ಸಿಗೆ ತೃಪ್ತಿ ಭಾವನೆ, ಮನಸ್ಸಿಗೆ ಸಮಾಧಾನ ಆಗುತ್ತೆ. ಅವ್ರ ಖುಷಿ ನೋಡಿದಾಗ್ಲೆಲ್ಲ ನಿಮ್ಗೆ ನಿಮ್ ಖುಷಿ ಕಾಣ್ತಾ ಹೋಗುತ್ತೆ, ಆಯ್ತಾ? ಹಾಗಾಗಿ ನಿಮ್ಗೆ ಆತ್ಮತೃಪ್ತಿ ಸಿಗ್ಬೇಕು ಅನ್ನೋ ದಾನಗಳನ್ನ ಧರ್ಮಗಳನ್ನ ಮಾಡಿ ಅಂತ ಹೇಳ್ತಿದ್ದಾರೆ. ಎಕ್ಸ್ಪೆಕ್ಟೇಷನ್ ಎಕ್ಸ್ಪೆಕ್ಟೇಷನ್ಸ್ ನ ಇಟ್ಕೊಳೋದಕ್ಕೆ ಹೋಗ್ಬೇಡಿ. ಇನ್ ಕೆಲವರಿಗೆ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ನೀವು ಒಂದು ಕರ್ಮ ಯಾತ್ರೆಯಲ್ಲಿ ಇದ್ದೀರಾ, ಹಳೆಯ ಕಷ್ಟಗಳು ನೋವುಗಳು ಕೊನೆಗೊಳ್ಳುತ್ತಿವೆ. ಇದು ಭಾವನಾತ್ಮಕ ಬಿಡುಗಡೆ, ಗುಣ ಗುಣಮುಖತೆ ಮತ್ತು ಹೊಸ ಆಶೀರ್ವಾದಗಳ ಸಮಯ. ಯಾಕೆ ಅಂತಂದ್ರೆ ಆರೋಗ್ಯದ ಸಮಸ್ಯೆನ ಫೇಸ್ ಮಾಡ್ತಾ ಇದ್ದೀರಾ ಅಲ್ವಾ, ಸಾಕಷ್ಟು ದಿನಗಳಿಂದ. ಈಗ ಥೈರಾಯ್ಡ್ ಆಗಿರ್ಲಿ, ಕಾಲ್ ನೋವು, ಮಂಡಿ ನೋವು, ಸುಸ್ತು, ಸ್ವಲ್ಪ ಕೆಲಸ ಮಾಡಿದ್ರು ಸುಸ್ತಾಗುತ್ತೆ ಅಂತ ಅಂತಿರ್ತಾರ. ಇನ್ ಕೆಲವರು ಇನ್ನೇನೋ ಸಮಸ್ಯೆಗಳಿಂದ, ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ. ಅಂತವ್ರಿಗೆ ಏನ್ ಹೇಳ್ತಿದ್ದಾರೆ ಅಂದ್ರೆ, ಧ್ಯಾನ, ಜಪ, ಪ್ರಕೃತಿಯಲ್ಲಿ ಸಮಯ ಕಳೆಯೋದರಿಂದ ನಿಮಗೆ ಆರೋಗ್ಯ ಭಾಗ್ಯ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇದು ನಿಮಗೆ ಹಿಂದೆ ಕೊನೆ ಆಗುತ್ತೆ. ಇವುಗಳೆಲ್ಲ ನೀವು ಪ್ರಾರಂಭ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತ, ಇವನ್ನೆಲ್ಲ ನೀವು ಪ್ರಾರಂಭ ಮಾಡ್ಕೊಂಡ್ರಿ ಅಂದ್ರೆ, ಧ್ಯಾನ ಜಪ ಮಾಡೋದು, ಪ್ರಕೃತಿಯಲ್ಲಿ ಅಂತಂದ್ರೆ ಬೆಳಿಗ್ಗೆ ಎದ್ದು ನೀವು ತಂಪಾಗಿರ್ತಕ್ಕಂಥ ವಾತಾವರಣದಲ್ಲಿ ನೀವು ವಾಕಿಂಗ್ ಎಲ್ಲ ಮಾಡೋದ್ರಿಂದ ನಿಮ್ಗೆ ಆರೋಗ್ಯ ಸಮಸ್ಯೆ ಅಂತ್ಯ ಆಗುತ್ತೆ. ಇದು ನಿಮ್ಮ ಜೀವನದ ಹೊಸ ಆರೋಗ್ಯದ ಜೊತೆ ಒಂದು ಹೊಸ ಆರಂಭ ಸ್ಟಾರ್ಟ್ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಆಮೇಲೆ ಇನ್ ಕೆಲವರಿಗೆ ಎಚ್ಚರಿಕೆನ ಏನ್ ನೀಡ್ತಿದ್ದಾರೆ ಅಂತಂದ್ರೆ, ಇನ್ವೆಸ್ಟ್ ಇನ್ವೆಸ್ಟ್ಮೆಂಟ್ ಗಳನ್ನ ಮಾಡ್ತಿದ್ರೆ ಅದ್ರ ಬಗ್ಗೆ ಸರಿಯಾಗಿ ತಿಳ್ಕೊಂಡು ಮಾಡ್ರಿ. ಸಾಕಷ್ಟು ಹಣನ ಕಳ್ಕೊಂಡಿರೋರ್ಗೆ ಸರಿಯಾದ ಒಂದು ಪ್ರೊಸೀಜರ್ ಪ್ರಕಾರ ಹಣವನ್ನ ವಾಪಸ್ ಪಡ್ಕೊಳ್ರಿ, ಖಂಡಿತವಾಗ್ಲೂ ಅದ್ ನಿಮಗ್ ಬರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನೊಂದು ನಿಮ್ಗೆ ಬೆಸ್ಟ್ message ಏನ್ ಕೊಡ್ತಿದ್ದಾರೆ ಅಂತಂದ್ರೆ, ಯಾರನ್ನೇ ಆಗ್ಲಿ ಹಣಕಾಸಿನ ವಿಷಯದಲ್ಲಿ ನಂಬಿ ಏನೋ ಬಡ್ಡಿ ಬರುತ್ತೆ ಅಂತ ಹೇಳಿ ಅಥವಾ ಜಾಸ್ತಿ ಏನೋ ಅದರಿಂದ ಇದು ಆಗುತ್ತೆ ಅಂತ ಹೇಳಿ ಆಸೆಗೆ ಬಿಟ್ಟು ವ್ಯವಹಾರಗಳನ್ನ ಈ ಒಂದೆರಡು ತಿಂಗಳು ನೀವು ಮಾಡೋದಕ್ಕೆ ಹೋಗ್ಬೇಡಿ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಮೋಸ ಹೋಗ್ತಕ್ಕಂತಹ ಚಾನ್ಸಸ್ ಜಾಸ್ತಿ ಇದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಆಯ್ತಾ, ಅತಿಯಾದ ಗ್ರೀಡಿನೆಸ್ ನ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಮೌಲ್ಯವನ್ನು ಕಡಿಮೆ ಮಾಡುವವರಿಂದ ದೂರ ಇರೋದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ನಿಮ್ಮನ್ನ ತುಂಬಾ ಜನರ ಎದುರಿಗೆ ಅವಮಾನ ಮಾಡೋದಾಗ್ಲಿ, ನಿಮ್ಮನ್ನ ಹೀಯಾಳ್ಸೋದಾಗ್ಲಿ, ಚುಚ್ಚಿ ಮಾತಾಡೋಣ ಚುಚ್ಚಿ ಮಾತಾಡ್ತಕ್ಕಂಥ ಜನರಿಂದ ಆದಷ್ಟು ದೂರ ಇರ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಯಾಕಂದ್ರೆ ಹಳೆಯ ಅನುಭವಗಳಿಂದ ನಿಮ್ ಹೃದಯ ಗಟ್ಟಿ ಆಗಿರಬಹುದು, ಆದ್ರೆ ಆದಷ್ಟು ನೀವು ಅವ್ರಗಳಿಂದ ದೂರ ಇದ್ರೇನೆ ಉತ್ತಮ ಅಲ್ವಾ? ಗಟ್ಟಿ ಇದೀವಿ ಅಂತ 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 ಅಂದ ತಕ್ಷಣ ನಾವು ಎಲ್ಲಾನು ಸಹಿಸ್ಕೊಂಡ್ ಏನಕ್ಕೆ ಹೋಗ್ಬೇಕು ಅಲ್ವಾ? ಹಾಗಾಗಿ ನೀವು ಮಾತಾಡೋದಕ್ಕಿಂತ ಹೆಚ್ಚಾಗಿ, ಅವ್ರಿಗೆ ಪ್ರತಿಕ್ರಿಯೆ ನೀಡೋದಕ್ಕಿಂತ ಹೆಚ್ಚಾಗಿ ಆ ಜಾಗದಿಂದ ಬಿಟ್ಟು ಎದ್ದು ಹೊರಗಡೆ ಹೋಗ್ಬಿಡಿ ಅಂತ ಇಲ್ಲಿ ನಿಮ್ಗೆ ಹೇಳ್ತಿದ್ದಾರೆ. ಒಂದು ಸ್ವಲ್ಪ ಹೊತ್ತು ನಿಮ್ ಪಾಡಿ ನೀವು ಟೈಮ್ನ ಸ್ಪೆಂಡ್ ಮಾಡಿ ಅಂತವ್ರ ಮಾತನ್ನ ಕೇಳಿಸ್ಕೊಳೋದಕ್ಕಿಂತ. ಇಂತಹ ಜನರಿಂದ ನನಗೆ ಯಾವಾಗ ಹೊರಗ್ ಬರ್ತೀನಿ, ಅವ್ರಿಗೆ ಯಾವಾಗ ನನ್ನ ಫೀಲಿಂಗ್ಸ್ ಅರ್ಥ ಆಗುತ್ತೆ, ಅವ್ರು ಯಾವಾಗ ನನಗೆ ರೆಸ್ಪೆಕ್ಟ್ ಗೌರವನ ಕೊಡ್ತಾರೆ ಅಂತಂದ್ರೆ, ಖಂಡಿತವಾಗ್ಲೂ ನಿಮಗೋಸ್ಕರ ಅಂತ ಟೈಮ್ ಬಂದಿದೆ. ಅಂಥವ್ರನ್ನ ನೀವು ಇಗ್ನೋರ್ ಮಾಡ್ರಿ. ಆ, ಇನ್ನು ಜಿ- ನಿಮ್ಮ ಜೀವನದಲ್ಲಿ ಪ್ರೀತಿ ಮತ್ತು ಸ್ನೇಹದ ಆ, ಒಂದು ಮನೋಭಾವ ತುಂಬಿರ್ತಕ್ಕಂತಹ, ನಿಮಗೆ ಗೌರವ ಕೊಡ್ತಕ್ಕಂತಹ ಸ್ನೇಹಿತರಾಗಿರ್ಲಿ, ರಿಲೇಟಿವ್ಸ್ ಆಗಿರ್ಲಿ, ಸಂಬಂಧಿಕರಾಗಿರ್ಲಿ, ಎಲ್ಲಾರು ನಿಮಗೆ ಸಿಕ್ಕೇ ಸಿಗ್ತಾರೆ. ನಿಮ್ಮ ಒಂದು ಫೀಲಿಂಗ್ಸ್ನ ಅರ್ಥ ಮಾಡ್ತಕ್ಕಂತಹ ಅರ್ಥ ಮಾಡ್ಕೊಳ್ತಕ್ಕಂತಹ ಹುಡುಗನೇ ಆಗಿರ್ಲಿ, ಹುಡುಗಿನೇ ಆಗಿರ್ಲಿ, ಯಾರೇ ಆಗಿರ್ಲಿ, ನಿಮಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತಾರೆ ಅಂತ ಇಲ್ಲಿ ಬಪ್ಪ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ ಕೆಲವ್ರಿಗೆ ಏನ್ ಅಡ್ವೈಸ್ ಕೊಡ್ತಿದಾರೆ ಅಂದ್ರೆ, ಹೊಸ ಕೆಲಸ, ಹೊಸ ವ್ಯವಹಾರ, ಹೊಸ ಕೌಶಲ್ಯ ಕಲಿಯುವುದು ಇದು ಸೂಕ್ತವಾದ ಸಮಯ. ಯಾವ್ದಾದ್ರು ಒಂದು ಏನಾದ್ರು ಮಾಡ್ತಿದ್ದೀರಿ, ಏನಾದ್ರು ಮಾಡ್ಬೇಕು ಜೀವನದಲ್ಲಿ ಅಂತ ಅನ್ಕೊಂಡ್ರೆ ಅದ್ರ ಬಗ್ಗೆ ಹೆಚ್ಚಿನದಾಗಿ ತಿಳ್ಕೊಂಡ್ರೆ ನಿಮ್ಗೆ ಬಹಳನೇ ಸೂಕ್ತ ಆಗುತ್ತೆ. ಅದರಿಂದ ನಿಮಗೆ ಪ್ರಾಫಿಟ್ ಆಗ್ತಕ್ಕಂಥ ಜಾ ಅದರಿಂದ ನಿಮಗೆ ಪ್ರಾಫಿಟ್ ಆಗ್ತಕ್ಕಂತಹ ಚಾನ್ಸಸ್ ಜಾಸ್ತಿ ಇದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಹೊಸ ಪ್ರೀತಿಯ ಪ್ರಾರಂಭ ಅಥವಾ ಹೊಸ ಸಂಬಂಧ ಕೂಡ ನಿಮ್ ಜೀವನದಲ್ಲಿ ಕಾದಿದೆ. ನಿಧಾನವಾಗಿ ಅವ್ರ ಬಗ್ಗೆ ಪರಿಶೀಲನೆ ಮಾಡಿ ನೀವು ಮುಂದುವರಿಯೋದು ಒಳ್ಳೇದು. ಆಮೇಲೆ ಇನ್ ಕೆಲವರು ಮನೇನ ಬದಲಾವಣೆ ಮಾಡೋದಕ್ಕೆ ಹೊರಟಿದ್ದೀರಾ, ಕೆಲಸನ ಬದಲಾವಣೆ ಮಾಡೋದಕ್ಕೆ ಹೊರಟಿದ್ದೀರಾ, ಅಥವಾ ಹೊಸ ಆರಂಭದಲ್ಲಿ ಧನಾತ್ಮಕ ಶಕ್ತಿ ಕೂಡ ನಿಮ್ ಜೀವನದಲ್ಲಿ ಹರಿಯಲಿದೆ. ಹೊಸ ಮನೆ ಬದಲಾವಣೆ, ಹೊಸ ಕೆಲಸ ಬದಲಾವಣೆ ಮಾಡೋದಕ್ಕೆ ಇದು ಸೂಕ್ತ ಸಮಯನ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನೀವು ಪ್ರಯತ್ನ ಮಾಡಿ. ನನ್ನ ಆಶೀರ್ವಾದ ಕೃಪೆಯಿಂದ ನಿಮಗೆ ಒಂದ್ ಒಳ್ಳೆ ಕೆಲಸ ಸಿಕ್ಕೇ ಸಿಗುತ್ತೆ, ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ಗೆ ತಕ್ಕದಾದಂತಹ ಕೆಲಸ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ ಕೆಲವರಿಗೆ ಆ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಒಳ್ಳೆಯ ಸ್ನೇಹಿತರು ಅಥವಾ ಆರ್ಟಿಫಿಷಿಯಲ್ ನಕಲಿ ಸ್ನೇಹಿತರು ಅಥವಾ ಗುಪ್ತ ಶತ್ರುಗಳು ನಿಮ್ ಜೀವನದಲ್ಲಿ ಏನಿದಾರಲ್ಲ ಅಂತವ್ರನ್ನ ಕಟ್ ಅಂಡ್ ಕ್ಲಿಯರ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ನಿಮಗ್ ಗೊತ್ತೇ ಗೊತ್ತಿರೋದಿಲ್ಲ, ಅವ್ರನ್ನ ಕೂಡ ನಂಬಿಟ್ಟಿರ್ತೀರ. ಅಂತವ್ರು ನನಗೆ ಗೊತ್ತಿದೆ, ಅವ್ರು ಯಾರು ಅನ್ನೋದು ನನಗೆ ಗೊತ್ತಿರೋದ್ರಿಂದ ಅವ್ರನ್ನ ನಾನು ತೆಗೆದು ಹಾಕ್ತಿದ್ದೀನಿ. ಅವ್ರು ನಿಮ್ ಜೀವನದಲ್ಲಿ ಬರೋದಕ್ ಸಾಧ್ಯನೇ ಇಲ್ಲ. ನಿಮ್ಮ ಹೃದಯನ ಶುದ್ಧಗೊಳಿಸೋದಕ್ಕೆ ಪ್ರಯತ್ನ ನಾನು ಮಾಡ್ತಿದ್ದೀನಿ, ಮಾಡಿದೀನಿ ಕೂಡ. ನಿಮಗೆ ಇವಾಗ ಗೊತ್ತಾಗಿದೆ ನನ್ನ ಒಂದು ಪವರ್ ಏನನ್ನೋದು ನಿಮಗೆ ಗೊತ್ತಾಗಿದೆ ಅಂತೇಳಿ ಬಪ್ಪ ನಿಮಗೆ ತಿಳಿಸ್ಕೊಡ್ತಿದ್ದಾರೆ ಕೂಡ. ಆ ಒಂದು ಎನರ್ಜಿನ ನೀವು ಮನ್ಸಿಂದ ಫೀಲ್ ಮಾಡ್ರಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗೇ ಆಗುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ಅನುಭವಿಸಿದ ದ್ರೋಹ, ನೋವು, ಮುರಿದ ಸಂಬಂಧ ಅದು ನಿಮ್ಮ ಆತ್ಮವನ್ನು ಶಾಂತವಾಗಿ ಕೊಲ್ಲುತ್ತಿದೆ. ಆದ್ದರಿಂದ ನಿಮ್ಮನ್ನು ನಾನು ಮುಕ್ತಗೊಳಿಸಿ ಅದರಿಂದ ನಾನು ನಿಮ್ಮನ್ನು ಮುಕ್ತಗೊಳಿಸೋದಕ್ಕೆ ಇಷ್ಟಪಡ್ತಿದ್ದೀನಿ. ನಾನು ನಿಮ್ಮ ಶತ್ರುಗಳನ್ನು, ವಿಷಕಾರಿ ಶಕ್ತಿಗಳನ್ನು ದೂರ ಮಾಡಿದ್ದೀನಿ. ಹೊಸ ದಾರಿ, ಹೊಸ ಪ್ರಾರಂಭ ಈಗ ನಿಮ್ಮ ಮುಂದೆ ತೆರೆದುಕೊಳ್ತಿದೆ. ಅದನ್ನ ನೀವು ಕರೆಕ್ಟಾಗಿ ಬಳಸ್ಕೊಳ್ರಿ ಅಂತ ಹೇಳ್ತಿದ್ದಾರೆ. ಯಾಕೆಂತ ಅಂದ್ರೆ ಆ ಇಲ್ಲಿ ಏನ್ ನಿಮಗ್ ದ್ರೋಹ, ನೋವು ಆಗಿದೆ ಅಥವಾ ಏನ್ ಅವಮಾನಗಳಾಗಿದೆ ಅದೆಲ್ಲ ಬಪ್ಪಾರವ್ರಿಗೂ ಗೊತ್ತಿದೆ ಅಂತಂದಾಗ, ಅಷ್ಟು ಸ್ಪಷ್ಟವಾಗಿ ಅವ್ರು ನಿಮಗೆ ಹೇಳ್ತಿದ್ದಾರೆ ಅಂತಂದಾಗ ನೀವೇನು ಹೇಗಿರ್ಬೇಕು ಅಲ್ವಾ? ಬಪ್ಪಾರ್ ಹೇಳಿದ ಮಾತು ನೀವು ಪಾಲಿಸ್ತೀರ ಅಂತ ನಾನು ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ಇನ್ನು ಮಕ್ಕಳು ಯಾರೆಲ್ಲ ವಿದ್ಯಾಭ್ಯಾಸದ ವಿಷಯದಲ್ಲಿ ತುಂಬಾನೇ ಆ ಹಠಮಾರಿತನ ಮಾಡ್ತಿದಾರಲ್ಲ, ಅವ್ರಿಗೆ ಏನ್ ಹೇಳ್ತಿದಾರೆ ಅಂತಂದ್ರೆ, ಗಣಪತಿದು ಗಾಯತ್ರಿ ಮಂತ್ರನ ನೀವು ಮಕ್ಕಳ ಕೈನಲ್ಲಿ ಓದಿಸ್ರಿ, ಸರಸ್ವತಿದು ಮಂತ್ರನ ನೀವು ಅವರಿಗೆ ಪ್ರತಿದಿನ ತಪ್ಪದೆ ಹೇಳಿಸ್ರಿ, ಆಯ್ತಾ? ಅವ್ರಿಗೆ ಜೊತೆಗೆ ನೀವು ಅಫರ್ಮೇಶನ್ಸ್ ನ ಮಾಡಿಕೊಡ್ರಿ. ಅವರಿಗೆ ಅವ್ರಿಗೆ ನೀರನ್ನ ಕುಡಿಯೋದಕ್ಕೆ ಕೊಡ್ತಿರ್ಬೇಕಾದ್ರೆ ಅಫರ್ಮೇಶನ್ ಮಾಡಿಕೊಡ್ರಿ. ಏನಂತ? ಗಣಪತಿಯ ಆಶೀರ್ವಾದದಿಂದ ಮತ್ತು ಮಾತೆ ಸರಸ್ವತಿಯ ಆಶೀರ್ವಾದದಿಂದ ನನ್ನ ಮಗನಿಗೆ ಓದಿದ್ದು ನನ್ನ ಮಗ ಮತ್ತು ಮಗಳಿಗೆ ಓದಿದ್ದು ನೆನಪಿನ ಶಕ್ತಿ ಚೆನ್ನಾಗಿ ಉಳಿಯುತ್ತೆ ಅವ್ರ ತಲೆಯಲ್ಲಿ. ಆಮೇಲೆ ಅವರು ತುಂಬಾನೇ ಓದೋದ್ರಲ್ಲಿ ಫಸ್ಟ್ ಬರ್ತಾರೆ. ಅವ್ರಿಗೆ ಏನೇ ಸಮಸ್ಯೆಗಳಿದ್ ಅವ್ರ ಜೀವನದಲ್ಲಿ ಯಾವುದಕ್ಕೂ ಏನು ಕೊರತೆ ಆಗೋದಿಲ್ಲ. ಗಣಪತಿ ಆಶೀರ್ವಾದದಿಂದ ಅವರಿಗೆ ಫಿನಾನ್ಷಿಯಲ್ ಹೆಲ್ಪ್ ಸಿಕ್ಕಿ ಅವ್ರಿಗೆ ಎಜುಕೇಶನ್ ಕೂಡ ತುಂಬಾ ಚೆನ್ನಾಗಿ ಕಂಪ್ಲೀಟ್ ಮಾಡ್ತಾರೆ ಅಂತೇಳಿ. ಹೀಗೆ ನಿಮ್ಮ ಮಕ್ಕಳ ಯಾವ ವಿಷಯದಲ್ಲಿ ವೀಕ್ನೆಸ್ ಇದೆಯಲ್ಲ, ಆ ವೀಕ್ನೆಸ್ನ ನೀವು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿ ಅಫರ್ಮೇಷನ್ಸ್ ಮಾಡಿ ಪ್ರತಿದಿನ ನೀವು ಅದನ್ನ ರಾತ್ರಿ ಮಲ್ಕೋಬೇಕಾದ್ರೆ ಬೆಳಿಗ್ಗೆ ಎದ್ದಾಗ ಚಾರ್ಜ್ ಮಾಡಿ ಆ ನೀರನ್ನ ನೀವು ಕುಡಿಸೋದಕ್ಕೆ ಕೊಟ್ರೆ ಖಂಡಿತವಾಗ್ಲೂ ನಿಮ್ಮ ಮಕ್ಕಳಲ್ಲಿ ವಿದ್ಯಾಭ್ಯಾಸಕ್ಕೆ ಇರ್ತಕ್ಕಂಥ ಸಮಸ್ಯೆ ಬಗೆಹರಿಯುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಬಪ್ಪ. ಅವರ ಆಶೀರ್ವಾದದಿಂದ ನಿಮ್ಮ ಮಕ್ಕಳು ತುಂಬಾನೇ ಚೆನ್ನಾಗಿ ಓದ್ತಾರೆ. ಅವರ ಮುಂದಿನ ದಿನಗಳಲ್ಲಿ ಅವರಿಗೆ ಓದಿರೋ ತಕ್ಕಂಗೆ ಕೆಲ್ಸನೂ ಸಿಗುತ್ತೆ. ಅವ್ರಿಗೆ ಯಾವುದೇ ವಿಘ್ನಗಳು ಅವ್ರ ಜೀವನದಲ್ಲಿ ಬರ್ಲಿಲ್ದಂಗೆ ಒಳ್ಳೆ ಒಳ್ಳೆ ರೀತಿಯಲ್ಲಿ ಅವ್ರ ಜೀವನನ ಸುಂದರವಾಗಿ ಸಾಗಿಸ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್, ಓಂ ಗಂ ಗಣಪತಯೇ ನಮೋ ನಮಃ.